ಇತ್ತ ಪ್ರಭು ಚೌಹಾಣ್ ಪುತ್ರನ ವಿರುದ್ಧ ರೇಪ್ ಕೇಸ್ ಆರೋಪ ಕೇಳಿ ಬಂದಿದೆ. ಪ್ರತೀಕ್ ಚೌಹಾಣ್ ವಿರುದ್ಧ ಮಹಿಳಾ ಆಯೋಗಕ್ಕೆ ಯುವತಿಯೋರ್ವರು ದೂರನ್ನ ಕೊಟ್ಟಿದ್ದಾರೆ. ಇನ್ನು ಎಸ್ಪಿಗೆ ಈಗ ದೂರನ್ನ ಕೊಡೋದಕ್ಕೆ ಮಹಿಳೆಯೋರ್ವರು ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಮಾಜಿ ಸಚಿವನ ಪುತ್ರನ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿ ಬಂದಿತ್ತು. ಎಸ್ಪಿಗೆ ದೂರು ಕೊಡುವಂತಹ ಸಾಧ್ಯತೆ ದಟ್ಟವಾಗಿದೆ. ಬೀದರ್ ಎಸ್ಪಿಗಾಗಿ ಕಚೇರಿಯಲ್ಲಿ ಕಾದು ಕುಳಿತಿದ್ದಾಳೆ ಸಂತ್ರಸ್ತೆ. ಎಸ್ಪಿ ಭೇಟಿ ಬಳಿಕ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಸಂತ್ರಸ್ತೆ ಅಧಿಕೃತವಾಗಿ ದೂರು ಕೊಡುವಂತ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಮದುವೆಯಾಗುವುದಾಗಿ ನಂಬಿಸಿ ಮೋಸ ಹಾಗೂ ಅತ್ಯಾಚಾರದ ಕೇಸನ್ನ ಹಾಕೋದಕ್ಕೆ ಯುವತಿ ಮುಂದಾಗಿದ್ದಾರೆ. ಪ್ರಭು ಚೌಹಾಣ್ ಪುತ್ರ ಪ್ರತೀಕ್ ಚೌಹಾಣ್ ವಿರುದ್ಧ ದೂರು ದಾಖಲಿಸುವುದಕ್ಕೆ ಸಿದ್ಧವಾಗಿದ್ದಾಳೆ. ಮಹಾರಾಷ್ಟ್ರದ ಯುವತಿಗೆ ನಂಬಿಸಿ ಮೋಸ ಮಾಡಿದ್ರ ಹಾಗಾದ್ರೆ ಪ್ರತೀಕ್? ಇನ್ನು ಎಂಗೇಜ್ಮೆಂಟ್ ಕೂಡ ಆಗಿತ್ತು. ಎಂಗೇಜ್ಮೆಂಟ್ ನಂತರದಲ್ಲಿ ಪ್ರಭು ಚೌಹಾಣ್ ಪುತ್ರ ಯುವತಿಯೊಟ್ಟಿಗೆ ಹಲವು ಕಡೆಗಳಲ್ಲಿ ಸುತ್ತಾಟವನ್ನ ನಡೆಸಿರ್ತಾರೆ. ಅದೇ ಸಂದರ್ಭದಲ್ಲಿ ಉಳ್ಕೊಂಡಿರುವಂತಹ ಸ್ಟೇನಲ್ಲಿ ಆಕೆಯ ಜೊತೆ ಲೈಂಗಿಕ ಸಂಪರ್ಕವನ್ನ ಬೆಳೆಸಿದ್ದಾರೆ. ನಂತರದಲ್ಲಿ ಆಕೆಯ ವಿರುದ್ಧ ಅನೇಕ ದೂರುಗಳನ್ನ ಕೊಡುವಂಥದ್ದು, ಕಿರಿಕಿರಿ ಮಾಡುವಂಥದ್ದು ಈ ರೀತಿಯಾಗಿ ಹೋಗ್ತಾ ಇದೆ. ನಂತರದಲ್ಲಿ ಆಕೆನ ಮದುವೆಯಾಗೋದೇ ಬೇಡ ಅನ್ನೋ ನಿಟ್ಟಿನಲ್ಲಿ ಮದುವೆ ಕೂಡ ಕ್ಯಾನ್ಸಲ್ ಮಾಡಿರ್ತಾರೆ. ಇದರಿಂದ ರೊಚ್ಚಿಗೆದ್ದಂತಹ ಯುವತಿ ಇದೀಗ ಕಂಪ್ಲೇಂಟ್ ಕೊಡೋದಕ್ಕೂ ಕೂಡ ಮುಂದಾಗ್ತಿದ್ದಾರೆ. ಎಸ್ ಪಿಗೆ ದೂರು ಕೊಡುವಂತಹ ನಿಟ್ಟಿನಲ್ಲಿ ಈಗಾಗಲೇ ಯುವತಿ ಎಸ್ ಪಿ ಕಚೇರಿಯ ಒಳಭಾಗದಲ್ಲಿ ಕಾದು ಕುಳಿತಿದ್ದಾರೆ. ಮಹಾರಾಷ್ಟ್ರದ ಮೂಲದ ಯುವತಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಎಲ್ಲವೂ ಅಂದುಕೊಂಡಂತಾಗಿದ್ರೆ ಈ ದಂಪತಿ ಈಗಾಗಲೇ ಹೊಸ ಬಾಳಿಗೆ ಕಾಲಿಟ್ಟು ಹೊಸ ಜೀವನವನ್ನ ನಡೆಸಬೇಕಾಗಿತ್ತು. ಆದರೆ ಏನಾಗಿದೆಯೋ ಏನೋ ಗೊತ್ತಾಯಿಲ್ಲ. ಏಕಾಏಕಿ ಈಗ ಪ್ರಭು ಚೌಹಾಣ್ ಪುತ್ರ ಪ್ರತೀಕ್ ಚೌಹಾಣ್ ಯುವತಿಗೆ ಮೋಸ ಮಾಡಿದ್ದಾರೆ ಅಂತ ದೂರನ್ನು ಕೊಡೋದಕ್ಕೆ ಈಗ ಯುವತಿಯೇ ಸ್ವತಃ ಎಸ್ ಪಿ ಕಚೇರಿಗೆ ತೆರಳಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಎಸ್ ಪಿಯನ್ನ ಭೇಟಿಯಾಗಿ ಅಧಿಕೃತವಾಗಿ ಈಕೆ ದೂರನ್ನ ದಾಖಲಿಸಿದ್ದಾಳೆ. ಏನೆಲ್ಲ ಆಯಿತು, ಎಂಗೇಜ್ಮೆಂಟ್ ಆದ ನಂತರದಲ್ಲಿ ಎಷ್ಟು ಕಡೆ ಅವರು ಸುತ್ತಾಡಿದ್ರು, ಯಾವ ರೀತಿ ಆಕೆಗೆ ಮೋಸವಾಗಿದೆ, ಲೈಂಗಿಕ ದೌರ್ಜನ್ಯ ಜೊತೆಗೆ ಆಕೆಗೆ ಬೇಕಾಬಿಟ್ಟಿಯಾಗಿ ಮಾತನಾಡುವಂಥದ್ದು, ಶೀಲ ಶಂಕಿಸಿ ಮಾತನಾಡುವಂಥದ್ದು, ಇನ್ನು ಅವಾಚ್ಯ ಪದಗಳ ನಿಂದನೆ ಮಾಡಿರುವಂಥದ್ದು, ಈ ಎಲ್ಲ ಮಾಹಿತಿಗಳನ್ನು ಕೂಡ ಆಕೆ ಪತ್ರದಲ್ಲಿ ಈಗಾಗಲೇ ಬರ್ಕೊಂಡಿದ್ದಾಳೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಸ್ ಪಿಯನ್ನ ಭೇಟಿಯಾಗಿ ಎಸ್ ಪಿಗೆ ಆಕೆ ಅಧಿಕೃತವಾಗಿ ದೂರನ್ನ ಸಲ್ಲಿಸಲಿದ್ದಾಳೆ. ಮಹಾರಾಷ್ಟ್ರದ ಯುವತಿಗೆ ಹಾಗಾದ್ರೆ ಪ್ರತೀಕ್ ಚೌಹಾಣ್ ನಿಜಕ್ಕೂ ಕೂಡ ಮೋಸ ಮಾಡಿದಾರಾ, ಅಲ್ಲಿ ನಿಜಕ್ಕೂ ಆಗಿದ್ದಾದ್ರೂ ಏನು ಅನ್ನೋದ್ರ ಬಗ್ಗೆ ಪೊಲೀಸರ ತನಿಖೆಯ ನಂತರವೇ ಮಾಹಿತಿಗಳು ಲಭ್ಯವಾಗಬೇಕಾಗಿದೆ. ಈಗಷ್ಟೇ ಎಸ್ ಪಿಗೆ ದೂರು ಕೊಡಲು ಬಂದಂತಹ ಸಂತ್ರಸ್ತೆಯ ಲೈವ್ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಿ. ನಮ್ಮ ಸಂಬಂಧಿಕರೊಟ್ಟಿಗೆ ಆಕೆ ಈಗಾಗಲೇ ಎಸ್ ಪಿ ಕಚೇರಿಯ ಒಳಭಾಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಎಸ್ ಪಿ ಕೂಡ ಇನ್ನು ಕೆಲವೇ ಕ್ಷಣಗಳಲ್ಲಿ ಕಚೇರಿಗೆ ಬರಲಿದ್ದಾರೆ. ಹೆಚ್ಚಿನ ಭದ್ರತೆ ಕೂಡ ಅಲ್ಲಿ ನಿಯೋಗ ಮಾಡಲಾಗಿದೆ.